ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ಮಧ್ಯದಲ್ಲಿ ದರೋಜಿಯಿಂದ ಅನಿತಕ್ಕವರಿದ್ದಾರೆ, ಅವರ ಕುಟುಂಬದವರು ಪಿಚ್ಚಯ್ಯವರು. ಈ ಸಮಯದಲ್ಲಿ ದೇವರು ಅವರ ಜೀವಿತದಲ್ಲಿ ಮಾಡಿದಂಥ ಮೇಲನ್ನು, ಆಶೀರ್ವಾದವನ್ನು ಸಾಕ್ಷಿಯಾಗಿ ಹೇಳಲಿಕ್ಕಿದ್ದಾರೆ. ಈ ಸಾಕ್ಷಿಯನ್ನು ನಾವು ಈ ಸಮಯದಲ್ಲಿ ಕೇಳೋಣ. ಅಕ್ಕ, ನಿಮ್ಮ ಜೀವಿತದಲ್ಲಿ ದೇವರು ಮಾಡಿದಂಥ
ದೇವ್ರಿಗೆ ಸ್ತೋತ್ರವಾಗಲಿ, ದೇವ್ರಿಗೆ ವಂದನೆ, ದೇವ್ರ ಕೃತಜ್ಞತೆ. ದೇವ್ರ ನನ್ನ ಜೀವನದಾಗ ಬಹಳ ಅದ್ಭುತ ಕಾರ್ಯ ಮಾಡ್ಯಾರ. ಎರಡು ವರ್ಷದಿಂದ ನಾವು ಗಂಡ ಹೆಂಡತಿ ಬಹಳ ದೂರ ಇದ್ವಿ. ಫೋನಲ್ಲಿ ಮಾತಿಲ್ಲ, ಏನಿಲ್ಲ. ಮನ್ಯಾಗ ಹೆಣ್ಮಗಳದು ಅತ್ತೆದು ಬಹಳ ಕಿರಿಕಿರಿ ಇತ್ತು ನನಗೆ. ದೇವ್ರ ಕೃಪಾ ಆಶೀರ್ವಾದದಿಂದ ಭಾಳ ಚಿಂತೆ ನೋವಿನಲ್ಲಿ ದುಃಖನಲ್ಲಿದ್ದೆ. ನಮ್ಮಮ್ಮಗೆ ಭಾಳ ಹುಷಾರಿದ್ದಿಲ್ಲ. ದೇವರು ಸಹಾಯ ಮಾಡಿದ. ಹೋಗ್ಬೇಕಾದ್ರೆ ಕೂಡ್ಲೂರಿಂದ ಜನ ನೀವು ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಿದೆ. ನಾನು ಚರ್ಚಿಗೆ ಹೋಗ್ತೀವಿ ಅಂದರು. ಚರ್ಚ್ ಎಲ್ಲೈತೆ ಅಂತ ಕೇಳಿದೆ. ಬಾದರ್ಲಾಗ ಐತೆ ಅಂದ್ರೆ, ಬಾದರ್ಲಿ ಎಲ್ಲೈತೆ ಅಂದ್ರೆ ಅವ್ರ ಜೊತೆಗೆ ಹೋದೆ ನಾನು. ಅವತ್ತು ಫಸ್ಟ್ನೇ ದಿನ ನಾನು ಹೋದಿನ ದೇವ್ರ ವಾಕ್ಯ ಕೇಳಿದ್ನೆ. ದೇವರು ನನಗೆ ನನಗಿರುವಂಥ ನೋವನ್ನೆಲ್ಲ ದೇವ್ರು ಕಳೆದ್ನ. ಅವತ್ತು ನನಗೆ ಭಾಳ ಖುಷಿ ಆಯಿತು. ಹಂಗೆ ಕಂಟಿನ್ಯೂ ಆಗಿ ವಾರ ವಾರ ಹೋಗ್ತಾನೇ ಇದ್ದೆ. ಎಷ್ಟು ಎರಡು ವಾರ ಹೋದೆ. ಮೂರನೇ ವಾರದಲ್ಲಿ ಬಾದರ್ಲಪ್ಪ ಅವರು ಪಾಸ್ಟ್ರು ನಮ್ಮ ಮನೆಯಲ್ಲಿ ಬಂದು ನನ್ನ ಸಮಸ್ಯೆನೆಲ್ಲ ಕೇಳಿದ್ರು. ಹೌದಮ್ಮ, ದೇವರು ಖಂಡಿತವಾಗಿ ನಿನ್ನ ಜೀವನದಾಗ ಕಾರ್ಯ ನಡೆಸ್ಕೊಡ್ತಾನ, ನೀನು ಚರ್ಚಿಗೆ ಬಾ, ನಿನ್ನ ಗಂಡ ದೂರ ನಿನ್ನ ಗಂಡ ಬರ್ತಾನ, ನಿನ್ನ ಕುಟುಂಬ ಕಟ್ತಾನ ದೇವ್ರು, ನಿನ್ನ ಮಕ್ಕಳು ಕೊಡ್ತಾನ, ನಿನಗಿರುವಂಥ ಸಮಸ್ಯೆನೆಲ್ಲ ದೇವ್ರು ಬಿಡ್ತಾನಂತ ಬಾದರ್ಲಪ್ಪ ಅವರು ನಮ್ಮ ಮನೆಗೆ ಬಂದು ಹೇಳಿದ್ರು. ಅವಾಗ ಕಂಟಿನ್ಯೂ ಆಗಿ ಬೇಸ್ ಒಂದು ಆರು ಏಳು ತಿಂಗಳು ಬಂದೆ. ಹಾಗೆ ಬರ್ತಾ ಬರ್ತಾ ನನ್ನ ಗಂಡ ಸ್ವಲ್ಪ ಫೋನ್ ಮಾಡೋಕೆ ಇದು ಮಾಡಿದ್ರು. ನಾವು ಸ್ವಲ್ಪ ಫೋನಲ್ಲಿ ಮಾತಾಡೋಕೆ ಹಚ್ಚಿದ್ವಿ. ಅವಾಗ ನಾನು ಹೇಳ್ದಿಲ್ಲಪ್ಪ, ನಾನು ಹೋಗಲ್ಲ, ಅವರೇ ಬಂದು ಬಂದು ಕರ್ಕೊಂಡು ಹೋಗ್ಬೇಕಂದೆ. ಆದರೂ ದೇವರು ಕೃಪದಿಂದ ದೇವರು ಒಂದ್ಸಲ ಕನಸಿನಾಗ ನನಗೆ ಸೂಚನೆ ಕೊಟ್ಟನ. ಏಸಪ್ಪ ನನ್ನ ಗಂಡಗ ಹೊಟ್ಟೆ ಹಗ್ಗ ಹಾಕಿ ಎಳ್ಕೊಂಡು ಬಂದಂಗೆ ಆಯಿತು. ಮುಂದೆ ಪಾರಿವಾಳ ಬಂತು. ಅವಾಗ ದೇವರೇ ನಿಜವಾಗ್ಲೂ ಬರ್ತಾನೆ ನನ್ನ ಗಂಡ ಅನ್ಕಂಡೆ. ಎರಡು ವಾರ ಬಿಟ್ಟು ಮೂರು ವಾರ ನನ್ನ ಗಂಡ ಬಂದ ಕರೆಯಾಕ. ನಾವು ಹೋದ್ವಿ. ಅದು ಮಕ್ಕಳೆಲ್ಲ ಮಕ್ಕಳೆಲ್ಲ ಅಂದರೆ ಏನಾಗಲ್ಲ ಏಸ ಅಪ್ಪ ಬಂದಾರ, ನಾವು ಹೋಗ್ತೀವಿ ಊರಿಗೆ ಅಂದ್ರೆ, ಹೋಗಮ್ಮ ಒಂದು ವರ್ಷದೊಳಗೆ ನಿನಗೆ ಮಕ್ಕಳಾಗ್ತಾವ ಅಂದರು ಪಾಸ್ಟ್ರಪ್ಪ ಅವರು. ಹೋದೆ. ಒಂದು ವರ್ಷದೊಳಗೆ ಹೋಗಿ ಒಂದು ಎರಡು ತಿಂಗಳು ಹೋದೆ, ಮತ್ತೆ ಬಂದೆ. ಏಸಪ್ಪ ಪಾಸ್ಟ್ರಪ್ಪ ಅವರು ಉಡಿ ತುಂಬಿದ್ರು, ಎರಡು ಹಣ್ಣು ತುಂಬಿದ್ರು. ಎರಡು ಹಣ್ಣು ಇವೇನು ಮಾಡ್ಲಪ್ಪ ಅಂದು ಬಸ್ನ ತಿನ್ಕಂತ ಹೋಗಮ್ಮ ಅಂದ. ಅವು ತಿನ್ಕಂತ ಹೋದ್ನೆ. ಅವು ಎರಡು ಮುಟ್ಟು ಹಂಗೆ ನಿಂತ್ಕೊಂಡು ಇಬ್ಬರು ಮಕ್ಕಳು.
ಆಮೇಲೆ ಎಷ್ಟು ವರ್ಷಗಳಾದ್ಮೇಲೆ ನಿಮಗೆ ದೇವ್ರ ಏಳು ವರ್ಷಗಳು.
ದೇವರು. ಏಳು ವರ್ಷ ಏಳು ವರ್ಷ ತನಕ ಮಕ್ಕಳೇ ಆಗಿದ್ದಿಲ್ಲ.
ಯಾಕೆ ಯಜ್ ಯಜಮಾನ್ರು ಯಾಕೆ ಬಿಟ್ಟಿದ್ರು?
ಹೊಟ್ಟಿ ಮಕ್ಳ ಸಲುವಾಗಿ, ಮನೆ ತಾಯಿ ತಾಯಿ ಸಲುವಾಗಿ, ತಂಗಿ ಸಲ ಮಕ್ಕಳೆಲ್ಲ, ಒಬ್ಬೇ ಮಗ ಬೇಕಾದಂಗೆ ಐತೆ.
ಹಾಂ ಹಾಂ ಹಾಂ
ಮಕ್ಕಳೆಲ್ಲ ಮಕ್ಕಳೆಲ್ಲ ಬೇರೆ ಮಕ್ಕಳು ಸಾಕಂತಿದ್ವಿ. ಯಾರು ಸ್ವಲ್ಪ ತಿಕ್ಕಿದ್ರು ಹೋಗ್ಬಿಡ್ತಿದ್ರು.
ಹಾಂ
ಏಳು ವರ್ಷದ ತರುವಾತ ನನಗೆ ದೇವರು ಇಬ್ಬರು ಮಕ್ಕಳು ಕೊಟ್ಟಿದ್ದಾನೆ.
ಮಕ್ಕಳಾಗಲಾರದ ಸ್ಥಿತಿಯಿಂದ ದೇವರ ಆಲಯಕ್ಕೆ, ದೇವರ ಸನ್ನಿಧಾನಕ್ಕೆ ಯಜಮಾನನ ಬಿಟ್ಟಂಥ ಸ್ಥಿತಿಯಿಂದ ಇರುವಂಥ ಸಮಯದಲ್ಲಿ ದೇವರ ಅದ್ಭುತವಾಗಿ ಆ ಒಂದು ಬಾದರ್ಲಿ ಮೃತ್ಯುಂಜಯ ಮಠಕ್ಕೆ ಬಂದಂಥ ಸಮಯದಲ್ಲಿ ಅಪ್ಪವರು ಹಣ್ಣುಗಳನ್ನು ಪ್ರಾರ್ಥನೆ ಮಾಡಿಕೊಟ್ಟಂಥ ಸಮಯದಲ್ಲಿ ಇಬ್ಬರು ಮಕ್ಕಳು, ಅವಳಿ ಜವಳಿ ಮಕ್ಕಳನ್ನು ದೇವರ ಅದ್ಭುತವಾಗಿ ಸಹೋದರಿ ಅನಿತಾ ಅವರ ಜೀವಿತದಲ್ಲಿ ಕಾರ್ಯನೆರವೇರಿಸಿದ್ದಾರೆ.
ಹ್ಞೂ. ಹಾಂ.
ಪ್ರಿಯರೇ, ದೇವರ ಈ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ.